ನಮಸ್ತೆ ಎಲ್ಲರಿಗೂ. ಇದು ನಮ್ಮ ತಂಗಿ ಮನೆಗೆ ಹೋಗಿ ಮಾರನೇ ದಿನ ಸುಮ್ಮನೆ ನೋಡೋಣ ಗಿಡಗಳು ಅಂತ ಬಂದೆ. ನೋಡಿದ್ರೆ ಇದು ಕೆಲಸ ಅಲ್ಲ, ಇದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಎಲ್ಲ ಕೆಲಸ ಆದಮೇಲೆ ರಾತ್ರಿ ಫುಲ್ ಆದಮೇಲೆ ತೆಗೆದಿದ್ದೀನಿ. ಏನೇನು ಕೆಲಸ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕೆಂದರೆ ಅದು ಮಾಡಬೇಕು ಅಂತ ನಮಗೆ ಅನಿಸೇ ಗೊತ್ತೇ ಇರಲಿಲ್ಲ. ಆದರೂ ಗಿಡಗಳು ನೋಡೋಕ್ಕೆ ಅಂತ ಹೋದಾಗ ಅದು ಮಾಡಲೇಬೇಕಾಯ್ತು. ಸಾಯಂಕಾಲ 5:30ಗೆ ಹೋದೆ ಆಚೆ, ಸ್ವಲ್ಪ ಬಿಸಿಲು ಕಮ್ಮಿ ಆದಮೇಲೆ ನೋಡಿದ್ರೆ ದಾಸವಾಳಕ್ಕೆಲ್ಲ ಮೆಲಿಬಗ್ಗು. ಅವ್ರು ಹೇಳಿದ್ದು ಸುಮಾರು ಒಂದು ತಿಂಗಳಿಂದನೂ ನನಗೆ ಅವಾಗವಾಗ ಫೋನ್ ಮಾಡಿದಾಗ ಹೇಳ್ತಿದ್ರು, ದಾಸವಾಳದ ಗಿಡ ಮೊಗ್ಗಾಗುತ್ತೆ ಉದುರುತ್ತೆ, ಮೊಗ್ಗಾಗುತ್ತೆ ಉದುರುತ್ತೆ ಅಂತ. ಸರಿ, ನಾನು ಹೇಳಿದ್ದೆ ಒಂಚೂರು ನೀರಲ್ಲಿ ಹಿಂಗಾಕಿ ಹಾಕಿ ಆಮೇಲೆ ಎಲ್ಲ ಸ್ವಲ್ಪ ಲೈಜಿಲ್ ಹೊಡೀರಿ ಅಂತೆಲ್ಲ ಹೇಳ್ತಾಯಿದ್ದೆ. ಮಾಡಿದ್ದೀವಿ ಮಾಡಿದ್ದೀವಿ ಅಂದರು. ನೋಡೋಣ ಅಂತ ನೋಡಿದ್ರೆ ನೋಡಿ ಎಷ್ಟಾಗಿದೆ ಅಂತ. ಇವ್ರೇನು ಅಂದ್ಕೊಂಡಿದ್ದಾರೆ ಅಂದರೆ ಒಂದು ಗಿಡಕ್ಕೆ ಜಾಸ್ತಿ ಕಾಣಿಸ್ತಾ ಇದೆ, ಇದೊಂದೇ ಗಿಡಕ್ಕಿರೋದು ಅಂತ ಅದೇ ಒಂದೇ ಗಿಡನೇ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಸುಮ್ಮನೆ ಇದ್ದಾರೆ. ಇನ್ನೂ ಒಂದು 4-5 ಗಿಡ ಅನಿಸುತ್ತೆ, ಒಟ್ಟು 6 ಏನೋ ಗಿಡ ಇದ್ದಾವೆ. ಅವಕ್ಕೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ. ಅದನ್ನು ನೋಡೇ ಇಲ್ಲ ಇವ್ರು, ಗಮನಿಸಿಲ್ಲ. ನಾನು ಹೋಗಿ ಮತ್ತೆ ಗಮನಿಸ್ಬಿಟ್ಟು ಎಲ್ಲ ಕಡೆ ಆಗ್ಬಿಟ್ಟಿದೆ ಪೂರ್ತಿ ಇದು. ಆಮೇಲೆ ಒತ್ತೊತ್ತಾಗಿ ಬೆಳೆದಿರುತ್ತಲ್ಲ ಕೆಳಗಡೆಯಿಂದ, ಅದನ್ನು ಇವ್ರು ತೆಗ್ದಿಲ್ಲ. ಯಾಕೆಂದರೆ ಎಷ್ಟೋ ಜನ ಹಂಗೆ ಮಾಡ್ತಾರೆ, ಒತ್ತೊತ್ತಾಗಿ ಬೆಳೆದಾಗ ಗಿಡ ಚೆನ್ನಾಗಿ ಕಾಣುತ್ತೆ ಹಸ್ರಾಗಿ ಅಂತೇಳ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಅದು ಮಾಡೋ ತಪ್ಪಿಂದ ಎಷ್ಟು ಗಿಡಕ್ಕೆ ರೋಗ ಪೂರ್ತಿ ಹರಡ್ಕೊಳ್ಳುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಎಲ್ಲೆಲ್ಲಿ ಒತ್ತೊತ್ತಾಗಿ ಬೆಳೆದಿರುತ್ತೋ ಅಲ್ಲೇ ಜಾಸ್ತಿ ಸಿಗುತ್ತೆ. ಇದು ಮಾಮೂಲಿ ಮಿಲಿ ಬಗ್ಗಲ್ಲ, ಮೇಲ್ಗಡೆ ಕುಡಿಗೆ ಅಂದರೆ ತುದೀಲಿ ಬರುತ್ತೆ ನೋಡಿ, ಆ ಥರ ಮಿಲಿ ಬಗ್ಗಲ್ಲ ಇದು. ಎಲೆ ಕೆಳಗಡೆ ಇರುತ್ತೆ. ಆಮೇಲೆ ಇಡೀ ರೆಂಬೆನೂ ಕೂಡ ಆಕ್ರಮಿಸ್ಕೊಂಡು ಪೂರ್ತಿ ಗಿಡ ಒಣಗೋಕ್ಕೆ ಇದು ಮಾಡುತ್ತೆ ನೋಡಿ. ಇಲ್ಲಿ ಎಷ್ಟು ಒತ್ತಾಗಿದೆ ಅಲ್ವಾ, ನಿಮಗೆ ತೋರಿಸ್ತೀನಿ ನೋಡಿ. ಒತ್ತಾಗಿರಲ್ಲಿ ತೆಗೆದು ನೋಡಿದ್ರೆ ಅಲ್ಲಿ ಆ ಬ್ರಾಂಚಸ್ ಎಲ್ಲ ಕೆಳಗಡೆ ಎಲ್ಲಿಂದ ಬ್ರಾಂಚ್ ಬಂದಿದೆಯೋ ಅಲ್ಲಿ ಗಂಟು ಥರ ಇರುತ್ತೆ, ಒಂಚೂರು ದಪ್ಪ ಆಗಿರುತ್ತಲ್ವ ಸ್ಟೆಮ್ಮು, ಅಲ್ಲಿ ತುಂಬ ಚೆನ್ನಾಗಿ ಕಚ್ಕೊಂಬಿಟ್ಟಿರುತ್ತೆ. ಅದನ್ನು ನೋಡ್ಕೋಬೇಕು. ಅದಕ್ಕೆ ಜಾಸ್ತಿ ಜನ ಒತ್ತೊತ್ತಾಗಿ ಬೆಳೆಸ್ತಾರೆ. ನಾನು ಎಷ್ಟೋ ಸರಿ ಕ್ಲೀನ್ ಮಾಡುವಾಗೆಲ್ಲ ಹೇಳಿದ್ದೀನಿ, ದಾಸವಾಳಗಳಿಗೆ ಕೆಳಗಡೆಯಿಂದ ಮೇಲೆ ನಿಂತು ನೋಡಿದರೆ ನಮಗೆ ಬಿಸಿಲು ಗಾಳಿ ರೆಂಬೆಗಳು ಎಲ್ಲ ಕಾಣಬೇಕು, ಆ ಥರ ಇಟ್ಕೋಬೇಕು. ತುಂಬ ಎಲೆ ಅಲ್ಲ, ಯಾವ್ಯಾವ ಆ ಥರ ಗಾಳಿ ಬಿಸಿಲು ಬೀಳಂಗೆ ಇಟ್ಕೊಂಡಾಗ ಅಲ್ಲಿ ನಮಗೆ ಬೆಸ್ಟು ಅಲ್ಲಿ ಸೇರ್ಕೊಳ್ಳೋಕ್ಕೆ ಅವಕಾಶ ಇರೋಲ್ಲ. ಯಾವಾಗ ನಾವು ಒತ್ತೊತ್ತಾಗಿ ಬೆಳೆಸ್ಬಿಟ್ಟು ಕೆಳಗಡೆ ಕಾಣಿಸೋದೇ ಇಲ್ಲ, ನಿಂತು ಮೇಲೆ ನೋಡಿದ್ರೆ ಮಣ್ಣು ಕಾಣಲ್ಲ ಒಂದೊಂದು ಸರಿ, ಆ ಥರ ಬೆಳೆದಿರುತ್ತೆ. ಆವಾಗ ಜಾಸ್ತಿ ಇದಿರುತ್ತೆ ನೋಡಿ. ಇದು ಹಂಗೆ ಬೆಳೆದಿರೋದು, ಕೆಳಗಡೆಯಿಂದ ಬೆಳೆದಿದೆ, ಆದರೆ ಎಲ್ಲ ಕಡೆ ಹರಡ್ಬಿಟ್ಟಿದೆ. ನಾನು ಆದಷ್ಟು ಪೂರ್ತಿ ತೆಗೆದ್ಬಿಟ್ಟೆ. ಬೇಜಾರು ಮಾಡ್ಕೊಂಡ್ರು ಚಿಂತೆ ಇಲ್ಲ ಅಂತೇಳ್ಬಿಟ್ಟು, ಗಿಡ ಹೋಗುತ್ತಲ್ಲ ಅನ್ಯಾಯವಾಗಿ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸುಮಾರು 5:30ಯಿಂದ ಸ್ಟಾರ್ಟ್ ಮಾಡಿದರೆ ನಮಗೆ ಸುಮಾರು 7:30 8 ಗಂಟೆ ಆಯಿತು ಕ್ಲೀನ್ ಮಾಡೋಕ್ಕೆ. ಬರೀ 6 ಗಿಡ, 6 ಗಿಡ, ಇನ್ಯಾವಕ್ಕೂ ಸ್ಪ್ರೆಡ್ ಆಗಿಲ್ಲ, ಎಲ್ಲ ದಾಸವಾಳದ ಗಿಡಕ್ಕೆ ಸ್ಪ್ರೆಡ್ ಆಗಿದೆ. ಆಮೇಲೆ ಕಣಗಲಿ ಗಿಡಕ್ಕೆ ಎಲೆಗಿಳೆ ಮೇಲೆ ಮಚ್ಚೆ ಮಚ್ಚೆ ಇದೆ, ಅವನ್ನ ಬೇಕಾದ್ರೆ ಸೈಡಲ್ಲಿ ಇಟ್ಬಿಟ್ಟು ಬೇರೆ ಔಷಧಿ ಹೊಡೆದ್ರೆ ಆಯಿತು ಅಂತ ಬರೀ ದಾಸವಾಳದ ಗಿಡ ಮಾತ್ರ ಕ್ಲೀನ್ ಮಾಡೋಕ್ಕೆ ಅಷ್ಟೊತ್ತಾಗಿದೆ. ವಿಡಿಯೋದಲ್ಲಿ ನಿಮಗೆ ಪೂರ್ತಿ ತೋರಿಸಿದರೆ ದೊಡ್ಡ ವಿಡಿಯೋ ಆಗುತ್ತೆ, ಆದ್ರೂ ಇದೊಂಚೂರು ದೊಡ್ಡ ವಿಡಿಯೋ ಆಗಿದೆ. ಯಾಕೆಂದರೆ ನಿಮಗೆ ಪೂರ್ತಿ ಗೊತ್ತಾಗಬೇಕು. ದಾಸವಾಳದಲ್ಲಿ ಹೂವು ಬಿಟ್ಟಾಗ ನೋಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ಫುಲ್ಲು ರೋಗ ಅಂಟ್ಕೊಂಡಾಗ ಕ್ಲೀನ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ, ಆಮೇಲೆ ಆ ಗಿಡ ಉಳಿಸ್ಕೊಳ್ಳೋದು ಎಷ್ಟು ಕಷ್ಟ ಅಂತ. ಅದಕ್ಕೆ ಇದನ್ನು ನಾನು ಸ್ವಲ್ಪ ಜಾಸ್ತಿನೇ ವಿಡಿಯೋ ಮಾಡಿ ಪೂರ್ತಿ ತೋರಿಸಿದ್ದೀನಿ ನಿಮಗೆ. ಅಂದರೆ ಕಟ್ ಮಾಡಿ ಕಟ್ ಮಾಡಿ ಮುಖ್ಯವಾಗಿ ಎಲ್ಲೆಲ್ಲಿ ತೋರಿಸ್ಬೇಕೋ ಅದೆಲ್ಲ ತೋರಿಸಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಾನು ಮಾಡಿದಾಗ ಇವೆಲ್ಲ ಹೇಳಿರ್ತೀನಿ, ನಾನು ಇದನ್ನು ಕ್ಲೀನ್ ಮಾಡ್ಕೊಂಡೆ ಎಷ್ಟೋ ಮೆಥಡ್ ಹೇಳಿರ್ತೀನಿ, ಎಷ್ಟೋ ಆ ಥರ ಈ ಥರ ಮಾಡಿ ಅಂತೆಲ್ಲ ಹೇಳಿರ್ತೀನಿ. ಆಮೇಲೆ ರೀಪಾಟ್ ಮಾಡೋವಾಗ ಯಾವ ಥರ ಇಟ್ಕೋಬೇಕು ಎಲ್ಲ ಹೇಳಿರ್ತೀನಿ. ಆದ್ರೂ ಮೊನ್ನೆ ನಾನು ದಾಸವಾಳದ ಕೇರಿಂಗು ಅಂತೇಳಿ ಕೊಟ್ಟಾದ್ಮೇಲೂ ನನಗೆ ಕಮೆಂಟ್ಗಳು ಬಂದಿದ್ವು, ನಾವು ರೀಪಾಟ್ ಮಾಡಿದ್ದೀನಿ ಗಿಡ ಒಣಗ್ತಾಯಿದೆ ಏನು ಮಾಡಬೇಕು ಅಂತ ಈ ಥರ. ನಾನು ಹೇಳಿದ್ದೀನಿ, ರೀಪಾಟು ಇವಾಗ ನಿಮಗೆ ರೂಢಿ ಇದ್ದರೆ ಮಾಡ್ಕೊಳ್ಳಿ, ಅದು ಮಾಡಿದ್ಮೇಲೆ ಶೇಡಲ್ಲಿ ಇಟ್ಕೋಬೇಕು, ಫುಲ್ಲು ಬಿಸಿಲು ಇಟ್ಕೊಂಡ್ರೂ ಆಗುತ್ತೆ. ಆಮೇಲೆ ಡೈಲಿ ಗಮನಿಸ್ಕೋಬೇಕು. ಅದು ಅಲ್ಲದೆ ರೀಪಾಟ್ ಮಾಡಿದ ಮೇಲೆ ಸುಮಾರು ಟೈಮ್ ತಗೊಳುತ್ತೆ ಅದು, ಯಾಕೆಂದರೆ ಬೇರೆಲ್ಲ ತೆಗೆದ್ಬಿಟ್ಟು ನಾವು ರೀಪಾಟ್ ಮಾಡಿರ್ತೀವಿ. ಅಕಸ್ಮಾತ್ ಬುಟ್ಟಿ ಇದ್ದರೆ ಬುಟ್ಟಿ ತೆಗೆದು ರೀಪಾಟ್ ಮಾಡಿರ್ತೀವಿ, ಆವಾಗ ಬೇರು ಡಿಸ್ಟರ್ಬ್ ಆಗಿರುತ್ತೆ. ಅದೆಲ್ಲ ಚೇತರಿಸ್ಕೊಂಡು ಮತ್ತೆ ಬೇರು ಬಿಟ್ಕೊಂಡು ರೆಡಿ ಆಗೋಕ್ಕೆ ತುಂಬ ದಿನ ತಗೊಳುತ್ತೆ. ಸ್ಟೆಮ್ ಹಸ್ರಾಗಿದ್ದರೆ ಇವತ್ತಿಲ್ಲ ನಾಳೆ ಚಿಗುರುತ್ತೆ. ನಾನು ಒಂದು ಊರಲ್ಲಿ ಮಾಡಿ ಬಂದಿದ್ದೀನಲ್ವ, ಅದನ್ನು ತೋರಿಸ್ತೀನಿ ನಿಮಗೆ ಯಾವ ಥರ ಆಗಿದೆ ಅಂತ. ಅದು ಎಷ್ಟು ಡಬಲ್ ಪೆಟಲ್ಲು ಯೆಲ್ಲೋ ಕಲರು, ಅದು ಪೂರ್ತಿ ಎಲೆ ತೆಗೆದುಬಿಟ್ಟಿದ್ದೆ ಬುಟ್ಟಿ ಇದ್ದು, ಅದು ಸುಮಾರು 25 ದಿನ ಆದ್ರೂ ಚಿಗುರಿಲ್ಲ ನೋಡಿ. ಎಲ್ಲೆಲ್ಲಿ ನೀವು ಬ್ರಾಂಚಸ್ ಬಂದು ಗಂಟು ಥರ ಇರುತ್ತೋ ಅಲ್ಲೆಲ್ಲ ಜಾಸ್ತಿನೇ ಅಂಟ್ಕೊಂಡಿದೆ ನೋಡಿದರೆ ನೀವು. ಇದು ಅದಕ್ಕೆ ನಾನು ಈ ವಿಡಿಯೋನ ನಿಮಗೆ ಪೂರ್ತಿ ತೋರಿಸ್ತಾ ಇರೋದು. ದಾಸವಾಳ ಗಿಡದಲ್ಲಿ ಇದು ಒಂದು ಸರಿ ಬಂದುಬಿಟ್ರೆ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಇದೇ ಒಂಥರ ಅಂಟಂಟು ಇರುತ್ತೆ. ಆ ಹುಳ ನೀವು ಸಾಯಿಸಿದರೆ ಕೈಯಲ್ಲಿ ಒಂಥರ ಅಂಟಂಟು ಇರುತ್ತೆ, ಆ ಥರ ಇರುತ್ತೆ. ನೋಡಿದ್ರೆ ಹುಳ ಓಡಾಡಲ್ಲ, ಏನೂ ಮಾಡಲ್ಲ. ಅದು ಯಾವಾಗ ನೈಟ್ ಓಡಾಡುತ್ತೋ ಏನು ಮಾಡುತ್ತೋ ಅದೇನೋ ನಮಗೆ ಗೊತ್ತಾಗಲ್ಲ. ಒಟ್ಟು ಗಿಡ ಎಲ್ಲ ಹಾಳು ಮಾಡಿಬಿಟ್ಟು ಅದನ್ನು ಮುಗಿಸುತ್ತೆ. ಅಲ್ಲಿಂದ ಪಕ್ಕದಾಗಿರೋ ಗಿಡಗಳಿಗೆ ಈ ಥರ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನಾವು ಒಂದು ಗಿಡ ಇದ್ದಾಗಲೇ ಈ ಥರ ಎಲ್ಲ ಗಮನಿಸ್ಕೊಂಡು ವಾರಕ್ಕೊಂದು ಸರಿ ಔಷಧಿಗಳು, ನೀಮ್ ಆಯಿಲು ಅಥವಾ ಲೈಜಿಲು ಸ್ವಲ್ಪ ಕೆಮಿಕಲ್ ಆದ್ರೂ ಹುಳ ಸಾಯ್ತವೆ ನೋಡಿ. ಇಲ್ಲಿ ಎಷ್ಟು ತುದಿ ತುದಿಗೆ ಇದ್ದಾವೆ.
ಆವಾಗ ಮೊಗ್ಗು ಆದರೂ ಕೂಡ ನಿಮಗೆ ಅವು ಅರಳಕ್ಕೆ ಚಾನ್ಸ್ ಇಲ್ಲ. ಯಾವುದೋ ಒಂದೊಂದು ಮೊಗ್ಗು ನೀರು ಜಾಸ್ತಿ ಆದರೆ ಕಮ್ಮಿ ಆದರೆ ಎಲ್ಲೋ ಆಗಿ ಉದುರುತ್ತೆ. ಆದರೆ ಇನ್ನೇನು ನಾಳೆ ನಾಡ್ದು ಅರಳಬೇಕು ಅನ್ನೋ ಮೊಗ್ಗುಗಳು ಉದುರ್ತಾ ಇದ್ದಾವೆ ಅಂದಾಗ ನೀವು ಇದನ್ನೆಲ್ಲ ಗಮನಿಸ್ಕೋಬೇಕು. ಇಲ್ಲ ಅಂದ್ರೆಗಿನ ಗಿಡ ನಿಮಗೆ ಜೀವಂತವಾಗಿ ಸಿಗಲ್ಲ. ನೋಡಿ ಯಾವ ಥರ ಇದೆ ಅಂತ ಮೇಲಿಂದ ನೋಡಿದಾಗ ನಿಮಗೆ ಇದೆಲ್ಲ ಕಾಣಿಸೋದೇ ಇಲ್ಲ. ಕೆಳಗಡೆ ಕೂತ್ಕೊಂಡು ಆ ಒಂದೊಂದು ಎಲೆನೂ ಬಗ್ಗಿಸಿ ನೋಡಿದಾಗ ನಿಮಗಿದು ಬೆಸ್ಟ್ ಅಟ್ಯಾಕ್ ಆಗುತ್ತೆ. ನಾನು ಈ ಗಿಡದಲ್ಲಿ, ನಮ್ಮ ಗಿಡದಲ್ಲೂ ಬಂದಿತ್ತಿದು ಒಂದು ಗಿಡ ಎರಡು ಗಿಡ, ಅಕಸ್ಮಾತ್ ಒಂದು ಎಲೆ ಎರಡು ಮೇಲೆ ಇದ್ದಾಗಲೇ ಎಲೆ ಆ ಥರ ಗಮನಿಸ್ಕೊಂಬಿಟ್ಟು ನಾನು ಆಗಿಂದಾಗಲೇ ಅದನ್ನು ತೆಗೆದುಬಿಟ್ಟು ಸ್ಪ್ರೆಡ್ ಮಾಡಿಬಿಡ್ತೀನಿ. ಎಲ್ಲ ಗಿಡಕ್ಕೂ ಏನಾರು ಸ್ಪ್ರೇ ಮಾಡಿಬಿಡ್ತೀನಿ. ಇವರು ಬರೀ ಮೇಲಿಂದ ಸ್ಪ್ರೇ ಮಾಡ್ಕೊಂಡಿದ್ದಾರೆ, ಒಂದು ಗಿಡ ಆಗಿದೆಯಲ್ಲ ಅಂತ ಅದೊಂದೇ ಗಿಡದಲ್ಲಿ ತೆಗಿತಾ ಇದ್ದಾರೆ. ನೋಡಿ ಎಷ್ಟು ಎಲೆ ತೆಗ್ದಾಕಿದ್ದೀನಿ ಅಂತ. ಈ ಥರ ನೋಡ್ಕೊಂಡಿರೋದಕ್ಕೆ ಅವಕ್ಕೆ ಪಕ್ಕದಲ್ಲಿ ಸ್ಪ್ರೆಡ್ ಆಗಿರೋದು ಅವ್ರು ಗಮನಿಸೇ ಇಲ್ಲ. ಆಮೇಲೆ ನೋಡಿ ಇದನ್ನು ತೋರಿಸ್ತಿದ್ದೀನಿ ನೋಡಿ, ಕೆಳಗಡೆ ರೆಂಬೆಗೆ ಮೇಲಿಲ್ಲ, ತುದೀಲಿ ಕಾಣಿಸಲ್ಲ, ನೀವು ಬಗ್ಗಿಸಿ ನೋಡಿದಾಗ ಅದು ಕಾಣುತ್ತೆ ಅದಿರೋದು. ಈ ಥರ ಕೆಳಗಡೆ ಎಲ್ಲ ಗಮನಿಸ್ಕೋಬೇಕು, ಪ್ರತಿಯೊಂದು ಎಲೆನೂ ಗಮನಿಸ್ಕೋಬೇಕು. ಜಾಸ್ತಿ ಆದಾಗ ತೆಗೆದು ಬಿಡೋದೇ ವಾಸಿ. ಪೂರ್ತಿ ಎಲೆ ತೆಗೆದು ಮತ್ತು ಅದನ್ನು ಮೇಲ್ಗಡೆ ಒಂದು ಸ್ವಲ್ಪ ಒಂದು ಲೇಯರ್ ಮಣ್ಣು ತೆಗೆದು ಹಾಕ್ಬಿಟ್ಟು, ಯಾಕೆಂದರೆ ನಾವು ಕ್ಲೀನ್ ಮಾಡ್ಬೇಕಾದ್ರೆ ಅದು ಉಳಿದ ಅಂಶ ಒಂದೊಂದು ಮಣ್ಣಲ್ಲೂ ಬಿದ್ದಿರುತ್ತೆ. ಅದರಿಂದ ನೀವು ಏನೇ ಔಷಧಿ ಹೊಡೆದಾಗ ಮಣ್ಣಿಗೂ ಒಂಚೂರು ಎಲ್ಲ ತೆಗೆದಾದ್ಮೇಲೆ ಮಣ್ಣಿಗೂ ಮೇಲೇನೂ ಸ್ಪ್ರೇ ಮಾಡಿ. ನೋಡಿ ಎಲ್ಲ ಕಡೆ ಹಬ್ಬಿದೆ ಇದು, ಚಿಕ್ಕ ಗಿಡನೇ ಎಷ್ಟು ಕಡೆ ಹಬ್ಬಿದೆ ನೋಡಿ. ಈ ಥರ ಇದ್ದರೆ ಇನ್ನು ಗಿಡ ಜೀವಂತವಾಗಿರಿ ಅಂತಂದರೆ ಯಾವ ಥರ ಇರುತ್ತೆ, ನಿಧಾನವಾಗಿ ಅದು ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಹೇಳೋದು ಯಾವಾಗಲೂ ಈ ದಾಸವಾಳ ಒಂದು ಎರಡು ಗಮನಿಸ್ಕೊಳ್ಳಿ. ದಾಸವಾಳ ಅಂತನಲ್ಲ, ಯಾವುದೇ ಗಿಡ ನೀವು ದಿನ ಗಮನಿಸಿದ್ರೆ ಈ ಪ್ರಾಬ್ಲಮ್ ಇರೋಲ್ಲ. ಸುಮಾರು ನನ್ನ ಗಾರ್ಡನಲ್ಲಿ 500 ಮೇಲೇ ಗಿಡ ಇದ್ದಾವೆ, ಎಣಿಸಿಲ್ಲ ನಾನು. ಆದ್ರೂ ಅಷ್ಟು ಗಿಡಗಳು ಹೆಲ್ದಿಯಾಗಿದ್ದಾವೆ ಅನ್ನೋ ನಮ್ಮ ಗಿಡದಲ್ಲೂ ಬರುತ್ತೆ ಬೆಸ್ಟು. ಆದರೆ ನೋಡ್ಕೊತೀನಿ ನಾನು. ನೋಡಿ ಈ ಥರ ಎಲೆ ತಿಂದರೂ ಕೂಡ ಅದೊಂಥರ ಬೆಸ್ಟು, ಕೆಳಗಡೆನೂ ವೈಟ್ ಇದೆ. ನಾನು ಅವಾಗವಾಗೆ ನನಗೆ ಗೊತ್ತಾಗ್ಬಿಡುತ್ತೆ ಒಂದು ಗಿಡ ಎಲೆ ಏನಾದ್ರು ಚೇಂಜ್ ಇದೆಯಾ ಅಂತಂದಾಗ, ಅಯ್ಯೋ ಎಲೆ ತೆಗೆದುಬಿಟ್ರೆ ಗಿಡ ಬೋಡಾಗುತ್ತೆ ಅನ್ನೋದು ಯೋಚನೆ ಮಾಡಲ್ಲ, ಮುಲಾಜಿಲ್ಲದೆ ಕಟ್ ಮಾಡಿ ಬಿಸಾಕ್ಬಿಡ್ತೀನಿ ನಾನು. ಯಾಕೆಂದರೆ ಇನ್ನೊಂದು ಜಾಸ್ತಿ ಸ್ಪ್ರೆಡ್ ಆಗಬಾರ್ದು. ನಾನು ಈ ಥರ ಬಿಟ್ಕೊಂಬಿಟ್ರೆ ಸುಮಾರು ಒಂದು 45 42 ಗಿಡ ಇದ್ದಾವೆ ದಾಸವಾಳ. ಅಷ್ಟು ಗಿಡಕ್ಕೆ ಸ್ಪ್ರೆಡ್ ಆದರೆ ಎಷ್ಟು ಕಷ್ಟ ಆಗುತ್ತೆ ಇದು ಕ್ಲೀನ್ ಮಾಡೋದಲ್ವ. ಅದರಿಂದ ನೀವು ಒಂದೊಂದೇ ಗಿಡ ಅವಾಗವಾಗ ನೋಡ್ಕೊಳ್ಳಿ. ದಾಸವಾಳ ಬೆಳೆಸೋದು ಕಷ್ಟ ಅಲ್ಲ, ಡೈಲಿ ಅಬ್ಸರ್ವ್ ಮಾಡಬೇಕಷ್ಟೇ. ಅಬ್ಸರ್ವ್ ಮಾಡ್ಕೊಂಡು ಯಾವ್ದಾದ್ರು ಬೆಸ್ಟ್ ಅಟ್ಯಾಕ್ ಆಗಿದೆಯಾ ಅಂತ ಎಲೆಗಳಾಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ರೆಂಬೆಗಳಿಗೂ ನೋಡ್ಕೋಬೇಕು. ರೆಂಬೆ ಗಂಟಿರೋ ಹುಳನೂ ನಾನು ನೋಡ್ಸಿದ್ದೀನಿ ಒಂದು ಸರಿ. ನಮ್ಮ ತಂಗಿ ಮನೇಲಿ ಇಡೀ ಗಿಡಕ್ಕೆ ಬಂದುಬಿಟ್ಟಿತ್ತು, ಅದು ವಿಡಿಯೋ ಮಾಡಿದ್ದೀನಿ. ಪ್ರತಿ ಸರಿ ನಾನು ಹೋದಾಗ ಒಂದು ಎರಡು ಗಿಡ ತುಂಬ ರೋಗ ಆಗಿರುತ್ತೆ, ಅವನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾನು ಬಂದಿರ್ತೀನಿ. ಆಮೇಲೆ ಅಲ್ಲಿ ನಾನು ಆಪ್ರೇಷನ್ ಆದಾಗ 2 ತಿಂಗಳಿದ್ದೆ. ಆವಾಗ ಆವಾಗ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಗಾರ್ಡನ್ನೆಲ್ಲ ಕ್ಲೀನ್ ಮಾಡಿ ಆವಾಗ ಯಾವ ಥರ ಇತ್ತು ಗಾರ್ಡನ್ನು, ಇವಾಗ ಯಾವ ಥರ ಇದೆ ಅಂತ ನೋಡಿ. ಪ್ರತಿಯೊಂದು ಗಿಡನೂ ರೋಗ. ದಾಸವಾಳ ಹೋದ ಸರಿ ನಾನು ದಾಸವಾಳನೂ ಚೆನ್ನಾಗಿದ್ವು, ಹೂವನೂ ಚೆನ್ನಾಗಿ ಬಿಡ್ತಿದ್ವು ನಾನು ಅಲ್ಲಿದ್ದಾಗ 2 ತಿಂಗಳು. ಇಲ್ಲಿ ನಮ್ಮ ತಂಗಿಗೆ ಕಾಲು ಆಪ್ರೇಷನ್ ಆಗಿರೋದ್ರಿಂದ ಅವಳು ಬಂದು ನೋಡೋಕ್ಕಾಗಲ್ಲ, ಇವಳಿಗೂ ಸ್ವಲ್ಪ ಕೆಲಸ ಅಲ್ವಾ ಪಾಪ, ಅವರು ಆಂಟಿನ ದೊಡ್ಡಮ್ಮನ ನೋಡ್ಕೋಬೇಕು, ಮನೆ ಕೆಲಸ ಎಲ್ಲ ಇದು ಮೇಲ್ಮೇಲೆ ಕಾಣಿಸುತ್ತೆ. ಅದು ಅಲ್ಲದೆ ಇವ್ರಿಗೆ ಇಷ್ಟೊಂದು ಗೊತ್ತಾಗಲ್ಲ, ಕೆಳಗಡೆ ಎಲ್ಲ ಹರಡಿರುತ್ತೆ, ಅದು ಮಾಡುತ್ತೆ ಅಂತ ಏನೂ ಗೊತ್ತಾಗಲ್ಲ. ಯಾಕೋ ಹೂವಾಗ ಮೊಗ್ಗಾಗುತ್ತೆ ಬಿಡುತ್ತೆ ಅನ್ನೋ ಇದೊಂದೇ ನೋಡ್ತಾರೆ. ಎಲ್ಲೋ ಮೇಲ್ಮೇಲೆ ಸ್ವಲ್ಪ ಬೆಸ್ಟ್ ಅಟ್ಯಾಕ್ ಆಗಿರೋದು ಕಂಡ್ರೆ ಅದನ್ನು ತೆಗ್ದಾಕ್ತಾರೆ, ಹೋಯ್ತು ಬಿಡು ಅದು ತೆಗ್ದಾದ್ಮೇಲೆ ಅಂದ್ಕೊಂಡಿರ್ತಾರೆ. ಆದರೆ ಇದು ಕೆಳಗಡೆವರೆಗೂ ಸ್ಪ್ರೆಡ್ ಆಗಿರೋದು ಅವ್ರಿಗೆ ಗೊತ್ತೇ ಆಗಿರಲ್ಲ. ಹಂಗಾದಾಗ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಪ್ರತಿಯೊಂದು ಸರಿನೂ ಹೇಳ್ತೀನಿ, ಔಷಧಿ ಹೊಡೆಯುವಾಗ ಕೂಡ ಯಾವ ಥರ ಹೊಡಿಬೇಕು ಅಂತ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಇಲ್ಲ ಅಂದರೆ ನಿಮಗೆ ನಾನು ಗಾರ್ಡನ್ದು ಎಷ್ಟು ಥರ ಹೇಳ್ಕೊಡ್ತಾಯಿದ್ದೀನಿ, ನೀಟಾಗಿ ಗಾರ್ಡನ್ ಹೆಲ್ದಿಯಾಗಿ ಯಾವ ಥರ ಬೆಳೆಸ್ಕೋಬೇಕು ಅಂತ ಅದೆಲ್ಲ ಮಿಸ್ ಮಾಡ್ಕೊತಿದ್ದೀರ ನೋಡಿ. ಆ ರೆಂಬೆ ಇವಾಗ ನಾನು ಕಟ್ ಮಾಡಿದ್ನಲ್ಲ, ಅಷ್ಟು ಕಟಿಂಗ್ ಇಟ್ರೂ ಗಿಡ ಬರುತ್ತೆ, ಆದರೆ ಅದು ಪೂರ್ತಿ ರೋಗ ಬಂದುಬಿಟ್ಟಿದೆ. ಆ ಬಿಡೋದಕ್ಕಿಂತ ಬಿಸಾಕದೇ ವಾಸಿ. ನೋಡಿ, ಈ ಥರ ರೆಂಬೆ ರೆಂಬೆಗೂ ಸ್ಟಾರ್ಟ್ ಆಗಿದೆ ಆಗಲೇ. ಮಿಲಿಬಗ್ಗು ಅಂತಂದರೆ ಮೇಲ್ಗಡೆ ಬರುತ್ತೆ, ತುದಿ ಕುಡಿ ಬರುತ್ತಲ್ಲ, ಮೊಗ್ಗು ಬಿಡಲ್ಲ, ಅಲ್ಲಿ ಬರುತ್ತೆ. ಅದಲ್ಲ, ಅದು ಸ್ವಲ್ಪ ನಾವು ಅನ್ನ ಇಟ್ಬಿಟ್ಟು ಒಂದು 20 ದಿನ ನೀರು ಹಾಕಿ ಸ್ಪ್ರೇ ಮಾಡಿದ್ರೂ ಹೋಗುತ್ತೆ. ಇದು ಹಂಗಲ್ಲ, ಏನು ಸ್ಪ್ರೇ ಮಾಡಿದ್ರೂ ಹೋಗಲ್ಲ, ಎಲ್ಲ ಕಟ್ ಮಾಡಿ ತೆಗಿಬೇಕು. ಆಮೇಲೆ ಉಳಿದಿರೋ ರೆಂಬೆಗಳಿಗೆ ಸ್ಪ್ರೇ ಮಾಡ್ಕೊಂಡು ಅವಾಗವಾಗ ಗಮನಿಸ್ಕೋಬೇಕು. ಈ ಥರ ನೋಡಿ, ಇದೊಂದು ಗಿಡ ಇದೆ, ಇದು ಈ ಗಿಡ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ನಾವು. ಇದೊಂದೇ ಗಿಡಕ್ಕೈತೆ ಅಂತ ಅವಾಗವಾಗ ನೋಡ್ತಿದ್ರಂತೆ. ಇವಾಗ ನಾನು ಮಾಡಿದ್ದು ನೋಡ್ಸಿದ್ನಲ್ವ, ಅವಕ್ಕೆಲ್ಲ ಸ್ಪ್ರೆಡ್ ಆಗ್ಬಿಟ್ಟಿತ್ತು. ನಾನು ಫಸ್ಟ್ ಈ ಗಿಡ ಸ್ಟಾರ್ಟ್ ಮಾಡಿದೆ ನೋಡೋಣ ಅಂತ, ಮಾಡಿ ಮಾಡಿ ನೋಡಿ. ಆಮೇಲೆ ಇದು ಸಪ್ರೇಟೇ ಇಟ್ಟಿದ್ರು ಇವರು, ಇದೊಂದೇ ಗಿಡಕ್ಕಾಗಿದೆ ಅಂತ ಸಪ್ರೇಟ್ ಇಟ್ಟಿದ್ದರು. ಆದ್ರೂ ಅಲ್ಲಿಂದ ಅಲ್ಲಿಗೆ ಒಂದು ಸ್ವಲ್ಪ ಒಂದು 4 ಅಡಿ ದೂರ ಇದೆ, ಅಲ್ಲಿ ಅದಿಷ್ಟು ಆಗ್ಬಿಡ್ತು ನೋಡಿ. ಈ ಥರ ಮೊಗ್ಗುಗೆಲ್ಲ ಶುರುವಾಗುತ್ತೆ, ರೆಂಬೆಗೂ ಶುರುವಾಗ್ಬಿಡುತ್ತೆ. ಈ ಥರ ಆದಾಗ ನಮಗೆ ಗೊತ್ತಾಗಲ್ಲ. ನೋಡಿ, ಕೆಳಗಡೆ ತುದಿಲಿ ಮಣ್ಣಲ್ಲೂ ಎಷ್ಟೊಂದು ಬ್ರಾಂಚಸ್ ಬಂದಿದ್ದಾವೆ, ಅವೆಲ್ಲ ತೆಗಿಬೇಕು. ಇವಾಗ ನಾನು ಇದನ್ನು ಫಸ್ಟು ಕ್ಲೀನ್ ಮಾಡಿ ಆಮೇಲೆ ಅವಕ್ಕೆಲ್ಲ ತೆಗೆದೆ. ಸ್ವಲ್ಪ ಇದೊಂದೇ ಗಿಡ ಅಂತ ನಾನು ಕವರ್ ಹಾಕಿ ಇಟ್ಕೊಂಡೆ, ಆದರೆ ಅದು ಜಾಸ್ತಿನೇ ಆಗಾಯಿತು. ಕೊನೆಗೆಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನು ದೂರ ಎಸೆದ್ಬಿಟ್ಟು ನಾನು ಸ್ಪ್ರೇ ಮಾಡಿದ್ದೀನಿ. ಏನು ಸ್ಪ್ರೇ ಮಾಡಿದೆ ಅಂತ ಹೇಳ್ತೀನಿ. ಸದ್ಯಕ್ಕೆ ಕೆಮಿಕಲ್ ಹೊಡಿಬೇಕು ಅಂತ ಆಸೆ ಇದ್ದರು ಕೆಮಿಕಲ್ ಹೊಡೀರಿ, ಆದರೆ ಅವ್ರು ಹೇಳಿದ್ಕಿಂತ ಕ್ವಾಂಟಿಟಿ ತುಂಬ ಕಮ್ಮಿ ಹಾಕ್ಬೇಕು. ಅವ್ರು 5 ಹನಿ ಅಂದರೆ ನೀವು 2 ಹನಿ ಹಾಕಬೇಕು. ಆ ಥರ ಹಾಕ್ಕೊಂಡು ಹೊಡಿಬೋದು. ನಾನು ಅದಕ್ಕೆ ಅದು ಡೇಂಜರ್ ಯಾವತ್ತಿದ್ದರೂ ಅಂಥೇಳಿ ನೋಡಿ, ಇದು ಜಾಸ್ತಿ ಆಗಿದೆ, ಇದೊಂದಕ್ಕೆ ಆಗಿದೆ ಅಂತ ಅವ್ರು ತಿಳ್ಕೊಂಡಿರೋದು.
ಆಮೇಲೆ ನಾನು ಲೈಜಿಲ್ ಸ್ವಲ್ಪ ಕೆಮಿಕಲ್ ಮಿಕ್ಸ್ ಇರುತ್ತೆ, ಆದರೂ ನಾವು ನೆಲಕ್ಕೆಲ್ಲ ಹಾಕಿ ಒರೆಸೋದ್ರಿಂದ ಅದರಲ್ಲಿ ಹುಳ ಇರುವೆ ಇರೋಲ್ಲ. ಮೇಯ್ನು ಲೈಜಿಲ್ ಹೊಡಿಯೋದ್ರಿಂದ ಇರುವೆಗಳು ಇರೋಲ್ಲ. ಇರುವೆಗಳಿದ್ದರೆ ಸ್ಪ್ರೆಡ್ ಆಗೋದು ಜಾಸ್ತಿ. ಅದು ಎರಡು ಥರನೂ ಕೆಲಸ ಆಗುತ್ತೆ ಲೈಜಿಲ್ ಅಂತ. ನಾನು ಈ ಥರ ಜಾಸ್ತಿ ಇದ್ದಾಗ ನಾನು ಊರಿಂದ ಬಂದಾಗೂ ನಮ್ಮ ಗಾರ್ಡನಲ್ಲಿ 2-3 ತಿಂಗಳು ಬಿಟ್ಟು ಬಂದಮೇಲೂ ಫಸ್ಟ್ ಹೊಡೆದಿರೋದು ಲೈಜಿಲೇ. ಯಾಕೆಂದರೆ ಅದು ಸ್ವಲ್ಪ ಬೇಗ ಕೆಲಸ ಮಾಡುತ್ತೆ ಆಗಿಂದಾಗಲೇ. ಇನ್ನು ಬೇರೆವೆಲ್ಲ ನಾವು ಮಾಡೋ ನಿಧಾನವಾಗಿ ಮಾಡುತ್ತೆ ಹುಳ. ಇದು ಅದು ಯಾವಾಗೋ ಒಂದು ಸರಿ ಹೊಡೆದ್ರೂ ನಡೆಯುತ್ತೆ. ಇದು ಅರ್ಜೆಂಟಾಗಿ ಹೊಡಿಬೇಕು ಅಂದರೆ ಅದು ನನಗೆ ತುಂಬ ಕೆಲಸ ಮಾಡುತ್ತೆ, ಅದಕ್ಕೆ ಹೊಡಿತಾ ಇದ್ದೀನಿ. ಲೈಜಿಲ್ ಹೊಡೀರಿ ನೀವು, ತುಂಬ ಹುಳ ಆಗಿದೆ ಅಂತ. ಕೆಮಿಕಲ್ ಹೊಡೆಯೋ ಬದಲು ಲೈಜಿಲ್ ಹೊಡಿಬೋದು. ಲೈಜಿಲ್ ಅಷ್ಟು ಪವರ್ಫುಲ್ ಇರೋಲ್ಲ ಕೆಮಿಕಲ್ ಅಷ್ಟು. ನೋಡಿ, ಈ ಗಿಡ ಪೂರ್ತಿ ನಾನು ತೆಗೆದುಬಿಟ್ಟೆ. ನೋಡ್ತಾ ನೋಡ್ತಾ ಎಲ್ಲದಕ್ಕೂ ಸ್ಪ್ರೆಡ್ ಆಗಿಬಿಟ್ಟಿತ್ತು, ಪೂರ್ತಿ ತೆಗೆದ್ಬಿಟ್ಟೆ. ಇದು ಇಷ್ಟು ಕವರ್ ಬಂತು ನೋಡಿ. ಅಷ್ಟು ತೆಗೆದ್ರೂ ಮೇಲ್ಗಡೆ ನಿಂತು ನೋಡಿದರೆ ರೆಂಬೆ ಕೆಳಗಡೆ ಇನ್ನೂ ಒಂಚೂರು ವೈಟ್ ವೈಟ್ ಇದೆ. ಆಮೇಲೆ ರೆಂಬೆಗೆಲ್ಲ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಾಯಿತ್ತು. ಅದನ್ನೆಲ್ಲ ನಾನು ಈ ಥರ ಬೆರಳುಗಳಿಂದ ಚೆನ್ನಾಗಿ ಅದ್ಮಿ ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಆಮೇಲೆ ಹೊಡೆದಿದ್ದೀನಿ. ಎಲ್ಲ ಗಿಡಗಳು ಕ್ಲೀನ್ ಆದಮೇಲೆ ಹೊಡಿತಾ ಇದ್ದೀನಿ. ನೋಡಿ, ಇವಾಗ ಎಷ್ಟೊತ್ತಾಗಿದೆ, ಕತ್ಲಾಯಿತು ನೋಡಿ. ನಾವು ಆಡೋಕೆ 8 ಗಂಟೆ ಆಗಿತ್ತು ನಾನು ಈ ಔಷಧಿ ಹೊಡೆದ. ಲೈಜಿಲ್ ಅದು 2 ಲೀಟ್ರ್ ಬಾಟ್ಲು, 2 ಲೀಟ್ರಿಗೆ ನಾನು ಅದ್ರ ಮುಚ್ಚುಳದಿಂದನೇ ಸುಮಾರು 10 ml ಆಗುತ್ತೆ ಈ ಕ್ಯಾಪು. ನಾನು ಸುಮಾರು 15 ml ಹಾಕಿದ್ದೀನಿ. 2 ಲೀಟ್ರಿಗೆ 15 ml ಅಂದರೆ 5 mlಕ್ಕಿಂತ ಸ್ವಲ್ಪ ಜಾಸ್ತಿನೇ ಹಾಕಿರೋದು. ಇವಾಗ ಅದಕ್ಕೆ ನೀರು ಹಾಕ್ತೀವಿ ನಾವು. ಫುಲ್ಲು 2 ಲೀಟ್ರು ನೀರು ಹಾಕ್ತೀನಿ. ಯಾಕೆಂದರೆ 2 ಲೀಟ್ರ್ ನೀರು ಬೇಕಾಗಲ್ಲ, ಸ್ವಲ್ಪ ಮೇಲೆ ಕೆಳಗಡೆ ಎಲ್ಲ ಹೊಡಿಬೇಕಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ಹೊಡೆದು ಮಿಕ್ಕರೆ ತಿರ್ಗಾ ಮಾರನೇ ದಿನವೂ ಅಥವಾ ಇನ್ನೊಂದು ದಿನ 2 ದಿನ ಬಿಟ್ಟು ಹೊಡೆದ್ರೂ ಅದು ಮೇಲೆ ಮೇಲೆ ನಾವು ವಾರಕ್ಕೆ ಒಂದು ಸರಿ 2 ಸರಿ ಈ ಥರ ಏನು 3 ದಿನ ಬಿಟ್ಟು ದಿನ ಬಿಟ್ಟು ದಿನ ಹೊಡಿತಾ ಇದ್ದಾಗ ಅದು ಪೂರ್ತಿ ಕಂಟ್ರೋಲಿಗೆ ಬರುತ್ತೆ. ಅವ್ರಿಗೂ ಹೇಳಿದ್ದೀನಿ ನಾನು, ಅದನ್ನು ಹೊಡೆದೆ 2 ದಿನದ ಮೇಲೆ ಮತ್ತೆ ಒಂದು ಸರಿ ಹೊಡೆದಿದ್ರಂತೆ. ಅದಾದಮೇಲೆ ನಾನು ಊರಿಗೆ ಬರೋವಾಗೂ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಸುಮಾರು ಇಷ್ಟೊಂದು ಸ್ಪ್ರೆಡ್ ಆಗಿರೋದು ನಿಮಗೆ ವಾರ 2 ವಾರಕ್ಕೆ ಕಮ್ಮಿ ಆಗೋಲ್ಲ. ಸುಮಾರು 1-1.5 ತಿಂಗಳು ಅದನ್ನು ಗಮನಿಸ್ತಾನೇ ಇರಬೇಕು. ಅದರಿಂದ ಹೇಳೋದು, ಸ್ವಲ್ಪನೇ ಇದ್ದಾಗ ನಾವು ಗಮನಿಸ್ಕೊಂಬಿಟ್ರೆ ನಾವು ಅಷ್ಟು ದಿನ ನೋಡ್ಕೊಳ್ಳೋಷ್ಟು ಇರೋಲ್ಲ. ಮೇಲೆ ಮೇಲೆ ನಾವು ಕ್ಲೀನ್ ಮಾಡ್ಕೊಂಡ್ರೆ ಅಷ್ಟು ನೋಡ್ಕೊಳ್ಳೋಷ್ಟು ಇರೋಲ್ಲ. ಅದರಿಂದ ನೋಡಿ ಇವಾಗ ಸ್ಪ್ರೇ ಮಾಡ್ತಾಯಿದ್ದೀನಿ. ಫಸ್ಟು ಮೇಲೆ ಮಾಡಿಬಿಡ್ತೀನಿ ನಾನು, ಜೋರಾಗೆ ಸ್ಪ್ರೇ ಮಾಡಿ ಗಿಡ ಪೂರ್ತಿ ನೆಂದೋಗ್ಬೇಕು. ರೆಂಬೆ ಚಿಕ್ಕದು ದೊಡ್ಡದು, ಚಿಕ್ಕ ಎಲೆ ದೊಡ್ಡ ಎಲೆ ಎಲೆ. ಆಮೇಲೆ ಈ ಥರ ಕೈಯಿಂದ ಎಲೆಗಳು ಕೆಳಗಡೆ ಬಗ್ಸಿ ಬಗ್ಸಿ ಹೊಡಿಬೇಕು. ಎಲೆ ಕೆಳಗಡೆನೇ ಮೇಯ್ನ್ ಇರೋದು, ಅದೆಲ್ಲ ಔಷಧಿ ಹೊಡೆದ್ರೆ ಅಲ್ಲಿ ಇರುವೆಗಳು ಬರೋಲ್ಲ. ಅದರಲ್ಲಿ ಅಕಸ್ಮಾತ್ ಒಂಚೂರು ಏನಾದ್ರು ಉಳ್ಕೊಂಡಿದ್ರೆ ಅದು ಸ್ಪ್ರೆಡ್ ಆಗೋಕ್ಕೆ ಇರುವೆಗಳು ಬರೋಲ್ಲ. ಆಮೇಲೆ ದಿನ 2 ದಿನ 3 ದಿನ ಬಿಟ್ಟು ನಾವು ನೋಡಿ ಅದರಲ್ಲಿ ಏನಾದ್ರು ಇದ್ದರೆ ಕೈಯಲ್ಲಿ ಮತ್ತೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಈ ಥರ ಹೊಡೆದ್ಬಿಟ್ರೆ ಮತ್ತೆ ನೀಟಾಗಿ ಬರುತ್ತೆ. ಬಂದಿರೋ ಮೊಗ್ಗು ಉಳ್ಕೊಂಡು ಹೂವು ಅರಳೋಕೆ ಅನುಕೂಲ ಆಗುತ್ತೆ. ನಾವು ನೋಡಿ, ನಾನು ಈ ಥರ ಯಾವ ಥರ ರೆಂಬೆಗಳು ಬಗ್ಸಿ ಬಗ್ಸಿ ಹೊಡಿತೀನೋ ಆ ಥರ ಹೊಡಿಬೇಕು. ಕೈಯಿಂದ ಎಲೆಗಳು ಸವರ್ರಿ, ನೀವು ಸವರ್ಬಿಟ್ಟು ಸವರ್ಬಿಟ್ಟು ಹೊಡಿಬೇಕು. ಆಮೇಲೆ ತಿರ್ಗಾ ಬೆಳಗ್ಗೆ ಗಮನಿಸ್ಕೊಳ್ಳಿ, ಎಲ್ಲೇನ ಐತಾ ಅಂತ ಬೆಳಕಲ್ಲಿ ಕಾಣುತ್ತಲ್ವ, ಆವಾಗವಾಗ ನೋಡ್ತಾ ಇದ್ದಾಗ ಅದು ಯಾಕೆಂದರೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಇಷ್ಟು ಜಾಸ್ತಿ ಹರಡಿರೋದು ಎಲ್ಲೋ ಒಂದು ಕಡೆ ಉಳ್ಕೊಂಡಿರುತ್ತೆ. ಅದರಿಂದ ಅದು ಮತ್ತೆ ಜಾಸ್ತಿ ಆಗ್ಬಿಡುತ್ತೆ ಬೇಗನೆ. ಅದಕ್ಕೆ ನೀವು ಬಿಡ್ದಂಗೆ ನೋಡ್ಕೋಬೇಕು. ಹೆಚ್ಚು ಕಮ್ಮಿ ಒಂದು ತಿಂಗಳು ಬೇಕಾಗುತ್ತೆ ಈ ಗಿಡಗಳು ಸೆಟ್ಟಾಗೋಕೆ, ಆ ಥರ ಆಗಿತ್ತು. ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಈ ವಿಡಿಯೋಯಿಂದ ಸ್ವಲ್ಪ ಉಪಯೋಗ ಇದೆ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಗಿಡಗಳಲ್ಲಿ ಗಂಟು ಗಂಟು ಬಂದಿರುತ್ತೆ ನೋಡಿ. ಗಂಟು ಅಂದರೆ 3-4 ಬ್ರಾಂಚು ಒಟ್ಟಿಗೆ ಬಂದಿರುತ್ತೆ. ಅಲ್ಲಿ ಗಂಟು ಥರ ಇರುತ್ತೆ, ದಪ್ಪ ಆಗಿ ಸ್ಟೆಮ್ಮು ಅಲ್ಲಿ ತುಂಬ ಇರುತ್ತೆ. ಅದನ್ನು ಗಮನಿಸ್ಕೋಬೇಕು. ಅಕಸ್ಮಾತ್ ಅಲ್ಲಿ ನಾವು ಕ್ಲೀನ್ ಮಾಡೋಕ್ಕೆ ಆಗಿಲ್ಲ ಅಂದಾಗ ಅಲ್ಲಿ ಪೂರ್ತಿ ಗಂಟು ಎಲ್ಲೇವರೆಗೂ ಬಂದಿದೆಯೋ ಅಲ್ಲೇವರೆಗೂ ಕಟ್ ಮಾಡಿಬಿಡಿ, ಮತ್ತೆ ಹೊಸ ಬ್ರಾಂಚ್ ಬರುತ್ತೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು. ವಿಡಿಯೋದಲ್ಲಿ ನಾನು ಕಟ್ ಮಾಡಿರೋವೆಲ್ಲ ತೋರಿಸಿದ್ದೀನಿ. ಅವನ್ನೆಲ್ಲ ನೋಡಿ ನೋಡಿ ನೀವು ಈ ಥರ ಮಾಡ್ಕೊಂಡ್ರೆ ದಾಸವಾಳ ಬೆಳೆಸೋದೇನು ಕಷ್ಟ ಆಗಲ್ಲ. ಒಬ್ಬ ಅದರಿಂದನೇ ಇದಾಗುತ್ತೆ. ನಾನು ಊರಿಂದ ಬಂದಾಗ ದೊಡ್ಡ ದೊಡ್ಡದು ಹಳದಿ ಮಧ್ಯ ಮೆರೂನ್ ಇರೋದು ದಾಸವಾಳ ಹೈಬ್ರಿಡು ಅವೆಲ್ಲ ನೋಡಿ ಯಾವ ಥರ ಆಗಿದ್ದಾವೆ ಅಂತ. ನಮ್ಮ ಗಾರ್ಡನ್ನಲ್ಲೇ ಅವು ಮೊನ್ನೆ ಹೂವು ಬಿಟ್ಟವು ನೋಡ್ಸಿದ್ದೀನಿ ನಿಮ್ಗೆ, ನಾನು ಅವಳು ಒಟ್ಟಿಗೆ ತಂದಿದ್ದದು. ಆದರೆ ಈ ಥರ ಗಿಡಗಳು ಏನು ಹೆಲ್ದಿನೇ ಇಲ್ಲ, ಆ ಥರ ಬೆಳೆಯೋಕ್ಕೆ ಚಾನ್ಸೇ ಇರೋಲ್ಲ. ಈ ಥರ ಹುಳ ಬಂದಾಗ, ನಮಗೂ ಕಾಯಿಲೆ ಬಂದಾಗ ನಾವು ಯಾವ ಥರ ವೀಕ್ ಆಗ್ತೀವೋ ಗಿಡಗಳು ಅದೇ ಥರ ಆಗುತ್ತೆ. ಆಲ್ಮೋಸ್ಟ್ ಒಂದು 3-4 ತುಂಬ ಆಗಿತ್ತು. ಅವನ್ನೆಲ್ಲ ಒಂದು ಎಲೆ ಇಲ್ದಂಗೆ ತೆಗೆದು ನೋಡಿ ರೆಂಬೆಗೆ ಪ್ರತಿಯೊಂದಕ್ಕೂ ನೋಡಿ ನೋಡಿ ಹೊಡೆದಿದ್ದೀನಿ. ಇವಾಗ ನಾನಿಲ್ಲಿ ಈ ಗಿಡದಲ್ಲಿ ತುಂಬ ಗಂಟು ಗಂಟಿತ್ತು, ಆ ಗಂಟೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಒಂದು 3 ಸ್ಟೆಮ್ ಮಾತ್ರ ಬಿಟ್ಟಿದ್ದೀನಿ. ಮೇಲ್ಗಡೆ ಮಾತ್ರ ಏನೂ ಇರಲಿಲ್ಲ, ಬಿಟ್ಟಿದ್ದೀನಿ. ಕೆಳಗಡೆ ಇವರು ಸ್ವಲ್ಪ ಕಟ್ ಮಾಡೋದು ಬೇಡ ಅಂತಾರೆ, ಇರೋ ಅದಕ್ಕೆ ಎಲೆಗಳೆಲ್ಲ ತೆಗೆದು ಹೊಡೆದಿದ್ದೀನಿ. ನಾನು ಹೇಳಿ ಬಂದಿದ್ದೀನಿ, ಎಲೆ ಕೆಳಗಡೆ ಬೆಳೆಯೋಕ್ಕೆ ಬಿಡಬೇಡಿ ಜಾಸ್ತಿ ಅಂತ. ಆಮೇಲೆ ಮಳೆಗಾಲದಾಗ ಕೆಳಗಡೆ ಇರೋ ಸ್ಟೆಮ್ಮೆಲ್ಲ ಕಟ್ ಮಾಡ್ಕೊಂಡು ಯಾವ್ದಾದ್ರು ಚಿಕ್ಕ ಚಿಕ್ಕ ಪಾಟಲ್ಲಿಟ್ಟರೆ ಅದು ಇನ್ನೊಂದು ಗಿಡ ಆಗುತ್ತೆ ಅಂತಲೂ ಹೇಳಿ ಬಂದಿದ್ದೀನಿ. ನೋಡ್ಬೇಕು ಯಾವ ಥರ ಆಗುತ್ತೆ ಅಂತ. ನೆಕ್ಸ್ಟ್ ಏನಾದ್ರು ಅದು ಚೆನ್ನಾಗಿ ಆಗಿ ಗಿಡಗಳು ಸೆಟ್ಟಾಗಿ ಹೂವು ಏನಾದ್ರು ಬಿಟ್ಟರೆ ನಾನು ಅವ್ರೇನಾದ್ರು ವಿಡಿಯೋ ಮಾಡಿ ಕಳಿಸಿದ್ರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದರಿಂದ ನಿಮಗೆ ಉಪಯೋಗ ಆಗಿದೆಯೋ ಇಲ್ವೋ ಅನ್ನೋದು ಕಮೆಂಟ್ ಮಾಡಿ ಹೇಳಿ. ಯಾಕೆಂದರೆ ದಾಸವಾಳ ಬರೀ ಗೊಬ್ಬರ ಹಾಕಿ ಆಮೇಲೆ ಲಿಕ್ವಿಡ್ಗಳು ಕೊಟ್ಟು ಎಲ್ಲ ಮಾಡಿದ್ರೇ ಹೂವು ಬಿಡಲ್ಲ. ಈ ಥರ ಪೂರ್ತಿ ಕೇರಿಂಗ್ ಮಾಡ್ಕೋಬೇಕು. ಜಾಸ್ತಿ ಹುಳ ಬಂದಾಗ, ಸ್ವಲ್ಪ ಇದ್ದಾಗ ಕೇರಿಂಗ್ ತುಂಬ ಕಮ್ಮಿ ಆಗುತ್ತೆ, ಹೂವನೂ ಚೆನ್ನಾಗಿ ಬಿಡುತ್ತೆ. ಈ ಥರ ಆಗುತ್ತೆ ನೋಡಿ. ಈ ಥರ ರೆಂಬೆ, ಅದರಲ್ಲಿ ಒಂದು ಎಲೆನೂ ಇಲ್ಲ, ಆದ್ರೂ ರೆಂಬೆಗಳಿಗೆ ಅಂಟಿರೋದು ಸಾಯಬೇಕು ಅನ್ನೋ ಇದಕ್ಕೆ ಬಿಡ್ತೀನಿ. ಆಮೇಲೆ ಅಲ್ಲಿ ಇರುವೆಗಳು ಓಡಾಡಬಾರ್ದು, ಅದಕ್ಕಾಗಿ ನಾನು ರೆಂಬೆಗಳು ಬಿಟ್ಟಿಲ್ಲ, ಎಲ್ಲ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ಇರೋದಕ್ಕೂ ಸುತ್ತಮುತ್ತ ಸ್ಪ್ರೆಡ್ ಆಗದೇ ಇರೋ ಗಿಡಗಳಿಗೆ ಕೂಡ ನಾನು ಔಷಧಿ ಹೊಡೆದ್ಬಿಟ್ಟಿದ್ದೀನಿ. ಅದು ಲೈಜಿಲ್ಲು, ಇದು ರೆಡ್ಡುದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.